ಮಾಡಬೇಕಾಗಿದೆ ವ್ಯತ್ಯಾಸವನ್ನು ನೋಡ್ಬೇಕಾಗಿದೆ ತಿಂದು ಕೃಷಿಯಲ್ಲಿ ಮಾಡ್ತಾ ರೈತರು ಅವರ ಆರೋಗ್ಯ ಈ ರೀತಿ ಉದ್ಯೋಗದಲ್ಲಿ ತೊಳ್ಕೊಂಡು ಆರೋಗ್ಯ ಹೇಗಿರ್ತದೆ ಒಳ್ಳೆ ಆರೋಗ್ಯ ಕೊಡಲಿಲ್ಲ ಆ ಒಂದು ಕಾರಣಕ್ಕಾಗಿ ಇವತ್ತು ನಮ್ಮ ಎಲ್ಲರ ಆರೋಗ್ಯ ನಿಂತಿರೋದನ್ನೇ ಈ ತಿಂದು ಕೃಷಿ ಮೇಲೆ ಬಸವದ ಮೇಲೆ ಎನ್ನುವುದು ಅತ್ಯ ಸ್ಪಷ್ಟವಾಗಿರುವಂತಹ ಹಾಗಿದ್ರೆ ಇಲ್ಲಿ ಮನೆಯಲ್ಲಿ ವಿಚಾರವನ್ನು ಹೇಳೋದಾದ್ರೆ ಈ ಒಂದು ಜೋಡೆತ್ತಿನ ಕೃಷಿ ಪ್ರತಿ ಗ್ರಾಮಗಳಲ್ಲಿ ನಶಿಸಿ ಹೋಗೋಕ್ಕೆ ಮೂಲ ಕಾರಣ ಪ್ರೋತ್ಸಾಹ ನೀಡತಾ ಯಾವ ರೀತಿ ಅಂತಂದ್ರೆ ಈಗ ಸರ್ಕಾರಿ ನೌಕರಿ ಅವ್ರಿಗೆ ಆರ್ಥಿಕ ಭದ್ರತೆ ಇರೋದು ಒಂದ್ ಅವ್ರ ಏನಾದ್ರು ಸರ್ಕಾರಿ ನೌಕರಿ ಜಾಯಿನ್ ಆದ್ರು ಅಂತಂದ್ರೆ ಅವ್ರಿಗೆ ಸಾಹಿತ್ಯನ ಪಗಾರಿ ಇರುವಂತದ್ದು ಅದೇ ರೀತಿ ಒಂದು ಪ್ರೈವೇಟ್ ಹೋದ್ರು ಕೂಡ ಅವ್ರಿಗೆ ಪಗಾರ ಅದೇ ರೀತಿ ಕೆಲಸ ಮಾಡ್ತೀನಿ ಅವ್ರ ಆದಾಯದ ಭದ್ರತೆ ಅದು ಯಾವ ಆದಾಯದ ಭದ್ರತೆ ಅದ ಈಗಾಗಲೇ ಹೇಳಿದ ಹಾಗೆ ಇಡೀ ಒಂದು ಒಂದು ಭವಿಷ್ಯನೇ ಅವ್ರನ್ನ ನಿಂತಿರೋದು ಆದ್ರೂ ಕೂಡ ಅವರು ಯಾವ ಒಂದು ಆರ್ಥಿಕ ಭದ್ರತೆಯನ್ನು ನೀಡುವ ಪ್ರಯತ್ನ ಮಾಡಿಲ್ಲ ಅನ್ನುವಂಥದ್ದು ಆ ಒಂದು ಕಾರಣಕ್ಕಾಗಿ ಅವ್ರಿಗೆ ಮೊದಲು ಆರ್ಥಿಕ ಭದ್ರತೆಯನ್ನು ನೀಡುವಂತ ಪ್ರಯತ್ನವನ್ನ ಒಂದು ಏನ್ ಮಾಡ್ಬೇಕಾಗಿದೆ ಸರ್ಕಾರ ಮಾಡಬೇಕಾಗಿದೆ ಅದ್ರ ಜೊತೆಯಲ್ಲಿ ಮತದಾರರು ಕೂಡ ಹೌದು ನಮ್ಮ ರಕ್ತದಲ್ಲಿನೂ ಕೂಡ ಏನಾಗಿದೆ ಈ ಒಂದು ಬಸವಣ್ಣನ ಒಂದು ರಕ್ತ ಹರಿತಾ ಇದೆ ಅನ್ನುವಂಥದ್ದನ್ನ ತಿಳಿದು ಅದಕ್ಕಾಗಿ ತಮ್ಮ ಮತವನ್ನು ಮೀಸಲಿಡಬೇಕು ಅಂತ ಹಾಗಾಗಿ ನಾವೇ ಒಂದು ಚಿಂತನೆಯನ್ನ ಮಾಡಿರುವಂತದ್ದು ಇನ್ನು ಮುಂದೆ ನಾವು ಶ್ರೀಶೈಲ ಮಲನ ಸಾಕ್ಷಿಯಾಗಿ ಮತ್ತು ನಮ್ಮ ಮನೆಯಲ್ಲಿ ಈ ಬಸವಣ್ಣನ ಸಾಕ್ಷಿಯಾಗಿ ಜಗಲಿ ಮೇಲೆ ಇಟ್ಟು ಬಸವಣ್ಣನ ಸಾಕ್ಷಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಪೂರಕವಾದಂತಹ ಕಾನೂನು ಯೋಜನೆ ತರ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಮಾತ್ರ ಮತ ನೀಡೋದು ಅಂತ ಈ ನಿಟ್ಟಿನಲ್ಲಿ ಯಾರು ಪ್ರಯತ್ನ ಮಾಡದೆ ಇದ್ರೆ ನಾವು ನೋಟಾಕ್ ಮತ ನೀಡ್ತೀವಿ ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡ್ತಾ ಇರುವಂತದ್ದು ಅದೇ ರೀತಿ ಇತರರಿಗೂ ಕೂಡ ಇದರ ಅರಿವನ್ನ ಮೂಡಿಸಿ ನಾವು ಈ ಒಂದು ಸಂಕಲ್ಪವನ್ನು ಮಾಡಿಸ್ತಾ ಇರುವಂತದ್ದು ಇತ್ತೀಚೆಗೆ ಒಂದು ನಾವು ಈ ಒಂದು ನಂದಿಗಾಗಿ ನಮ್ಮ ಮತದಾನ ಅನ್ನುವಂತಹ ಸಂಕಲ್ಪ ಯಾತ್ರೆಯನ್ನು ಕೂಡ ನಾವು ಮಾಡಿರುವಂತದ್ದು ಬಸವಳಿಯಿಂದ ಬಸವ ಕಲ್ಯಾಣ ಬಸವ ಕಲ್ಯಾಣದಿಂದ ಕೂಡಲ ಸಂಗಮ ಸುಮಾರು ಇಪ್ಪತ್ತೈದು ಆಧ್ಯಾತ್ಮಿಕ ಕೇಂದ್ರಗಳಿಗೆ ಹೋಗಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಈಗಾಗಲೇ ಸಂಕಲ್ಪ ಆಗ್ತಾ ಕಡೆ ನಾವು ಮಾಡ್ತಾ ಇದ್ದೇವೆ ಇನ್ನು ಕೊನೆಗೆ ಇನ್ನೊಂದು ವಿಚಾರವನ್ನು ಇದ್ರ ಬಗ್ಗೆ ಹೇಳೋದಾದ್ರೆ ಈ ಗ್ಯಾರಂಟಿಗಳು ಈ ಬಸವ ತತ್ವವನ್ನು ಯಾವ ರೀತಿ ನಾಶ ಮಾಡ್ತಾ ಇದೆ ಎನ್ನುವಂಥದ್ದು ಮುಖ್ಯವಾಗಿ ಅತಿ ಹೆಚ್ಚು ಯಾವುದು ಶ್ರಮ ಇದೆಯೋ ಆ ಶ್ರಮ ಮತ್ತು ಅವರ ಜವಾಬ್ದಾರಿಯನ್ನ ಪರಿಗಣಿಸಿ ಅವ್ರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡದೇ ಹೋದ್ರೆ ಖಂಡಿತವಾಗಿ ಕೂಡ ಆ ಒಂದು ಏನ್ ಮಾಡ್ತಾರೆ ಆ ಉದ್ಯೋಗವನ್ನು ತೆರೆಸ್ತಾರೆ ಉದಾಹರಣೆಗೆ ಐ ಎ ಎಸ್ ಅಧಿಕಾರಿಗಳು ಮತ್ತು ಕೆಳಗೆ ಅಂತ ತಿಳ್ಕೊಳ್ಳೋಣ ಅಂದ್ರೆ ಒಂದು ಅಟೆಂಡರ್ ಅಟೆಂಡರ್ಗೂ ಕೂಡ ಅಟೆಂಡರ್ಗೆ ಮತ್ತು ಐ ಎ ಎಸ್ ಅಧಿಕಾರಿಗಳಿಗೆ ಎಲ್ಲಾ ಮೇಲಾಧಿಕಾರಿಗಳಿಗೆ ಒಂದೇ ರೀತಿಯ ಹಾಯ್ಕೆಲ್ಲ ಮಾಡುವಂತದ್ದು ಇಂಪ್ಲಿಮೆಂಟ್ ಕೊಡೋದು ಇವ್ರಿಗೆ ಒಂದ್ ಸಾವಿರ ರೂಪಾಯಿ ಅಂದ್ರೆ ಎಲ್ಲರಿಗೂ ಒಂದ್ ಸಾವಿರ ರೂಪಾಯಿ ಕೊಟ್ಟು ಅಂತ ತಿಳ್ಕೊಳ್ಳೋಣ ಈಗ ಮೇಲಾಧಿಕಾರಿಗಳು ಏನಾದ್ರು ಕೆಲಸ ಮಾಡಕ್ ಸಾಧ್ಯತೆ ಇದೆಯಾ ಯಾಕೆ ಅವ್ರಿಗೆ ಚಿಕ್ ಮಾಡ್ತೀವಿ ಪರ್ಸೆಂಟೇಜ್ ಮಾಡ್ತೀವಿ ಐದು ಪರ್ಸೆಂಟೇಜ್ ಹೈಕ್ ಮಾಡ್ತೀವಿ ಅಥವಾ ಹೆಚ್ಚಿನ ಪ್ರೋತ್ಸಾಹ ನೀಡಲೇಬೇಕಾಗಿದೆ ಅಂತ ಅದಕ್ಕಾಗಿ ನಾವು ಕಳೆದ ಒಂದು ವರ್ಷದಿಂದಲೇ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇರೋದು ಜೋಡೆಕ್ಕಿನ ಕೃಷಿಕರಿಗೆ ಪ್ರತಿ ತಿಂಗಳು ನೀವು ಹನ್ನೊಂದು ಸಾವಿರ ರೂಪಾಯಿ ಆಗ್ಲಿ ಅನ್ನೋದು ಪ್ರತಿ ತಿಂಗಳು ರೂಪಾಯಿ ಈ ಬಸವ ತತ್ವವನ್ನು ಮೀಸಲಿಡ್ರಿ ಅಂತ ಹೇಳಿ ಪಕ್ಷಾಂತಿಕವಾಗಿ ಎಲ್ಲರೂ ಒಂದು ಜೋಡೆ ಏನ್ ಮಾಡಬೇಕು ಪಕ್ಷಾಂತವಾಗಿ ಒಂದು ಬಜೆಟ್ ಈ ನಿಟ್ಟಿನ ಒಂದು ನಾವು ಈ ಕೂಗನ್ನ ನಾವು ಈಗಾಗಲೇ ಸಿದ್ದೇಶ್ವರಪ್ಪ ಅವರ ಒಂದು ಪ್ರೇರಣೆಯಿಂದ ಅವರ ಜನ್ಮಸ್ಥಳದಿಂದ ಹೌದು ನಾವು ಈ ನಂದಿ ಸಂಪತ್ತನ್ನು ಉಳಿಸೋರಿಗೆ ನಾವು ಮತ ನೀಡಬೇಕು ನೀಡಿದ್ರೆ ಮಾತ್ರ ನಮಗೂ ಒಳ್ಳೆ ಆಹಾರ ಸಿಗ್ತದೆ ನಮ್ಮ ಆರೋಗ್ಯ ಉಳಿತದೆ ಮತ್ತು ನಮ್ಮ ಮಕ್ಕಳ ಭವಿಷ್ಯ ತಿಳ್ಕೊಂಡು ಅವ್ರು ಮತ ನೀಡದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಈ ರಾಜಕಾರಣಿಗಳು ಏನು ಮಾಡಕ್ ಆಗೋದಿಲ್ಲ ಅವ್ರು ಯಾವ ಆಧಾರಿತವಾಗಿ ಮತ ತೆಗೆದುಕೊಂಡಿರ್ತಾರೋ ಅದೇ ರೀತಿ ಯೋಜನೆಯನ್ನು ಅವ್ರು ಜಾರಿ ತರಬೇಕಾಗ್ತದೆ ಆ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಎಲ್ಲರೂ ಕೂಡ ವಿಜ್ಞಾಪನೆ ಜಾರಿ ಮಾಡ್ಕೋತಾ ಇದ್ದೀವಿ ಮೊದಲನೇದಾಗಿ ಮತದಾರರು ಇನ್ನು ಎರಡನೇದಾಗಿ ರಾಜಕೀಯ ನಾಯಕರಿಗೆ ಕೂಡ ಈ ನಿಟ್ಟಿನಲ್ಲಿ ಸುಮಾರು ಜನ ಮತ ಕೊಡೋಕೆ ಇವತ್ತು ತಯಾರಿ ಆಗ್ತಾ ಇದಾರೆ ಮತವನ್ನು ಮೀಸಲಿಡಕ್ಕೂ ಪ್ರಯತ್ನ ಮಾಡ್ತಾ ಇದಾರೆ ಈ ನಿಟ್ಟಿನಲ್ಲಿ ತಾವು ಕೂಡ ಗಮನ ಹರಿಸಿ ಗಮನಹರಿಸಿ ಯೋಜನೆಯನ್ನು ತರಕಾರಿ ಪ್ರಯತ್ನ ಮಾಡಿ ಅನ್ನುವಂತ ಹೇಳ್ತಾ ಇದ್ದೀವಿ ಅದೇ ರೀತಿ ಇದು ಮುಂಬರುವ ಚುನಾವಣೆ ಈ ಒಂದು ತಾಲೂಕ್ ಪಂಚಾಯತಿ ಚುನಾವಣೆ ಆಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರ್ಬೋದು ಮುಂದೆ ಬರುವಂತಹ ಗ್ರಾಮ ಪಂಚಾಯತಿ ಚುನಾವಣೆಯ ಮುಖ್ಯ ನಿಷಯ ಏನಾಗಬೇಕು ಈ ನಂದಿ ಸಂಪತ್ತನ್ನೇ ಹೆಚ್ಚಿ ಮಾಡೋದಾಗಬೇಕು ಅಂತ ಅಂದ್ರೆ ಪ್ರತಿ ಒಂದು ಗ್ರಾಮಗಳಲ್ಲಿ ಕೂಡ ಇವತ್ತು ಏನು ನಶಿಸ್ಟಾಗಿ ಅಳವಿನ ಹೆಚ್ಚಿನಲ್ಲಿ ಇದೆ ಅದನ್ನ ಹತ್ತುಕಟ್ಟು ನಾವು ಹೆಚ್ಚಿಗೆ ಮಾಡ್ತೀವಿ ಈ ಥರ ಒಂಥ ಒಂದು ಭರವಸೆಯನ್ನು ನೀಡಬೇಕು ಅಂತ ಅದಪೂರ್ವಾದಂಥ ಯೋಜನೆ ತರ್ತೀವಿ ಅಂತ ಆಕಳ ಆದ ಬೇರೆ ಹೆಮ್ಮೆ ಆದರೆ ಇದೆ ಮತ್ತು ಇಪ್ಪ ನಮ್ಮ ಶಂಟಿ ಬೀಳ ತೊಂದರೆ ಇದೆ ಆಕಳ ಬೇರೆ ಇದೆ ಇದೇ ಬಿಜಾಪುರದಲ್ಲಿ ಜವರಿ ಆಕಳ ಹಾಲ ನೂರು ರೂಪಾಯಿ ಲೀಡ್ ಹೋಗ್ತವೆ ಎಮ್ಮೆ ಹಾಲ ಐವತ್ತು ರೂಪಾಯಿ ಹೋಗ್ತವೆ ಯಾಕೆ ಅಂತ ಹೇಳಿದ್ರೆ ಜವರಿ ಹಾಕಳ ಆಗಿದೆ ಅದರ ಒಂದು ಮೆಡಿಕಲ್ ವ್ಯಾಲ್ಯೂ ಇದೆ ಅಂತ ಒಂದು ಆಕಲಲ್ಲಿ ಹುಟ್ಟಿದಂಥ ಶಕ್ತಿ ಇದೆ ಅಂತಂದ್ರೆ ಆ ಬಂದಂಥ ಶಗಣಿಯಲ್ಲಿ ಇದೆ ಅಲ್ಲ ಅದು ಶಗಣಿಯಿಂದ ಸಾವಿ ಗೊಬ್ಬರ ಮಾಡಲಿಕ್ಕೆ ವಿಶೇಷತೆ ಒಂದು ಗುಣ ಇದೆ ಅದಕ್ಕೆ ನಾವು ನಾವೇನಿರ್ತೀವಿ ದನೆಗಳನ್ನ ಸಾಕಾರ ಮಾಡೋದ್ರಿಂದ ಸಾವಯ ಬೆಳೆ ಬೆಳ್ದಲಿಕ್ಕೆ ಅನುಕೂಲ ಆಗ್ತಿದೆ ಮತ್ತು ಇದನ್ನು ಮಾಡಲಿಕ್ಕೆ ಎರೆ ಗೊಬ್ಬರ ತಯಾರು ಮಾಡಲಿಕ್ಕೆ ಭೂಮಿ ಸುಧಾರಣೆ ಮಾಡಲಿಕ್ಕೆ ನಾವು ವೈಜ್ಞಾನಿಕವಾಗಿ ಹೇಳಬೇಕಂತಂದ್ರೆ ಭೂಮ್ಯಾಗ ಕಾರ್ಬೋನ್ ರೇಷನ್ ಅಂತೀವಿ ಕಾರ್ಬೋನ್ ರೇಷನ್ ಎಲ್ ಸಿಕ್ತಪ್ಪ ಅಂತ ಗ್ಯಾಪ್ ನೈಟ್ರೋಜನ್ ಕಾರ್ಬನ್ ಗ್ಯಾಪ್ ಇತ್ತಂದ್ರೆ ಇಲ್ಲ ಯಾವ ಸಾವಯವ ಮಟ್ಟಿ ಮಟ್ಟಿಗೆ ಭೂಮಿ ಬೆಳಗಿಲ್ಲ ಅವಾಗ ಭೂಮಿ ಕಟ್ಕೊಂಡು ಹೋಗ್ತೈತೆ ಕೆಡ್ಕೊಂಡು ಹೋಗೋದ್ರಿಂದ ನಾಳೆ ನಾವು ಇಳುವರಿ ಕಂಡು ಹೋಗ್ತೀವಿ ಸರ್ಕಾರ ರಸಗೊಬ್ಬರದ ಪಟ್ಟಣಕ್ಕೆ ಸಾಕಷ್ಟು ಸಬ್ಸಿಡಿ ಅನಿವಾರ್ಯ ಇದೆ ಆದ್ರೆ ಏನಾಗಿತ್ತು ಅದೇ ಸಬ್ಸಿಡಿ ಕೇಳುವುದಿಲ್ಲ ಮುಗಿಸಿ ಜನಗಳ ಸಹ ಅಂದ್ರೆ ಎತ್ಕೊಂಡು ಸಾಕಾಣಿಕ್ಕೆ ನಂದಿ ಸಾಕಾಣಿಕೆ ಕೊಟ್ಟರೆ ಇದಕ್ಕೂ ರೈತರಿಗೆ ಪ್ರೋತ್ಸಾಹ ಪ್ರೋತ್ಸಾಹಪಡಲಿಕ್ಕೆ ಅನುಕೂಲ ಆಗ್ತೈತೆ ಅಂತ ನಾವು ಹೇಳಿ ಅವ್ರು ಬೇರೆ ಬಜೆಟ್ ಮಾಡಬೇಕಿಲ್ಲ ಈಗಾಗಲೇ ಸರ್ಕಾರ ಸಾಕಷ್ಟು ಬಜೆಟ್ ಫರ್ಟ್ಲೈಜರ್ ಸಬ್ಸಿಡಿ ಕೊಡ್ತಾ ಇದ್ದಾರೆ ಆ ಸಬ್ಸಿಡಿ ಅಮೌಂಟಿಂದ ಬಂದು ಎಟ್ಲೀಸ್ಟ್ ಒಂದು ನಾಲ್ಕು ವರ್ಷವಾದ ಈ ದನ ಆಗ್ತದೆ ಹೋರಿಗಳನ್ನು ರೈತರು ಸಾಕಾಣೆ ಕೊಟ್ಟರೆ ರೈತರು ಉತ್ತೇಜನ ಆಗ್ತೈತಿ ಎರಡನೇದು ಫರ್ಟ್ಲೈಜರ್ ಸಬ್ಸಿಡಿ ಹ್ಯಾಂಗೆ ಕೊಡ್ತಾರೆ ರೈತರು ಎರಡು ಗೊಬ್ಬರ ತಯಾರು ಮಾಡಿದಾರೆ ಅದಕ್ಕೂ ಸಬ್ಸಿಡಿ ಕೊಟ್ಟರೆ ಇಂಥ ತಾವಾಗೆ ಹೆಸರು ಸಾಕಾಗಿ ಸಾಕು ಸಾಕಾಣೆ ಮಾಡಿ ಎರಡು ಗೊಬ್ಬರ ತಯಾರು ಮಾಡಿ ರೈತರು ಪ್ರೊಡಕ್ಷನ್ ಮಾಡ್ತಾರೆ ಸರ್ಕಾರಿ ಗೊಬ್ಬರ ಫರ್ಟ್ಲೈಜರ್ ಹೆಂಗೆ ಡಿಸ್ಟ್ರಿಬ್ಯೂಷನ್ ಆಗ್ತೈತೆ ಎರಡು ಗೊಬ್ಬರ ಡಿಸ್ಟ್ರಿಬ್ಯೂಷನ್ ಆಗಿ ಅನುಕೂಲ ಮಾಡ್ತೀವಿ ವಿವಿಧ ರೀತಿ ಸಹಾಯ ಮಾಡಬೇಕು ಅಂದ್ರೆ ರೈತರು ತಮಗೆ ಎತ್ತೋ ಸಾಕು ಬಳಕೆ ಮಾಡ್ಕೊಳೋಕ್ಕೆ ತರಮಾನ ಏನೈತೆ ರೈತರಿಗೆ ಆಧಾರ ಇಲ್ಲ ಎತ್ತೋ ಸಾಕ ಆಗೋದಲ್ಲ ಮತ್ತು ಎತ್ನೋ ಸಹಕಾರಿ ವ್ಯವಸ್ಥರ ನೀವು ಮಾಡಲಿಕ್ಕೆ ಅದು ತೊಂದರೆ ತೊಂದರೆ ಅದು ಸರ್ಕಾರ ಬೇರೆ ಸಬ್ಸಿಡಿ ಸಹಾಯ ಕೊಟ್ಟಾಗ ಎತ್ವ ಸಾಕು ಸಹಾಯ ಮಾಡಿಕೊಂಡ್ರೆ ರೈತರು ತಾವೇ ತೊಂದರೆ